ನಾಲ್ಕನೇ ಓವರ್ನಲ್ಲಿ Phillips high drama run out. R C B ತಂಡಕ್ಕೆ ದೊಡ್ಡ ಹೊಡೆತ. ಫಿಲಿಪ್ ಸಾಲ್ಟ್ ಹದಿನೇಳು ಬಾಲ್ಗೆ ಮೂವತ್ತೇಳು ರನ್ಗಳನ್ನು ಹೊಡೆದಿದ್ರು. ಮೂರನೇ ಓವರ್ನಲ್ಲಿ ಸ್ಟಾರ್ಕ್ಗೆ ನಾಯಿ ಚಚ್ಚದಂಗೆ ಚಚ್ಚಿದ್ರು. Six four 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 six ಸ್ಟಾರ್ಕ್ಗೆ ಬೆವರಿಳಿಸಿದ್ರು. ಅದಾದ ನಂತರ ಅಕ್ಷರ್ ಪಟೇಲ್ ಓವರ್ನಲ್ಲಿ ಕೈಗೆ ಹೊಡೆದ್ಬಿಟ್ಟು ರನ್ಔಟ್ ಆಗ್ತಾರೆ. ಕವರ್ಸಲ್ಲಿ ಹೊಡೆಯಕ್ಕೆ ಹೋಗ್ತಾರೆ, ಕೈಗೆ ಹೊಡಿತಾರೆ, ರನ್ಔಟ್ ಆಗ್ತಾರೆ. ಇದು ಆರ್ ಸಿ ಬಿ ತಂಡಕ್ಕೆ ದೊಡ್ಡ ಹೊಡೆತ ಆಯಿತು. ಕೇವಲ ಹದಿನೆಂಟು ಬಾಲ್ಗೆ ಆರ್ ಸಿ ಬಿ ತಂಡ ಫಿಫ್ಟಿನ ಕಂಪ್ಲೀಟ್ ಮಾಡಿತ್ತು. ಅಕ್ಷರ್ ಪಟೇಲ್ ಓವರಲ್ಲೂ ಕೂಡ ಚೆನ್ನಾಗಿ ಮಾಡ್ತಿತ್ತು. ಆ ಟೈಮಲ್ಲಿ ಸಾಲ್ಟು ರನ್ಔಟ್ ಆಗ್ತಾರೆ. ಅಲ್ಲಿಂದ ಆರ್ ಸಿ ಬಿ ತಂಡ ಬೇಗನೆ ಔಟ್ ಆಗ್ತಾರೆ. ಅದಾದಮೇಲೆ ಕೊಹ್ಲಿ ಇಪ್ಪತ್ತೆರಡು ಔಟು, ದೇವದತ್ ಪಡಿಕಲ್ ಎಂಟು ಬಾಲ್ಗೆ ಒಂದು ರನ್ನ ಹೊಡಿತಾರೆ. ಲಿವಿಂಗ್ಸ್ಟನ್ ನಾಲ್ಕು ರನ್, ಜಿತೇಶ್ ಶರ್ಮಾ ಮೂರು ರನ್. ಆರ್ ಸಿ ಬಿ ತಂಡಕ್ಕೆ ದೊಡ್ಡ ಹೊಡೆತ ಬಿದ್ದಿದೆ ಸಾಲ್ಟ್ ಅವರ ರನ್ಔಟಿಂದ. ಸಾಲ್ಟ್ ನೂರ ಹದಿನೆಂಟರ ಸ್ಟ್ರೈಕ್ ರೇಟಲ್ಲಿ ಬ್ಯಾಟಿಂಗ್ ಆಡ್ತಿದ್ರು. ಅಲ್ಲಿಂದ ಆರ್ ಸಿ ಬಿ ತಂಡಕ್ಕೆ ದೊಡ್ಡ ಸಂಕಷ್ಟ ಉಂಟಾಯಿತು. ಆರ್ ಸಿ ಬಿ ತಂಡಕ್ಕೆ ದೊಡ್ಡ ಹೊಡೆತ. ಸಾಲ್ಟ್ ಫಾರ್ಮಲ್ಲಿದ್ದಂಥ ಸಾಲ್ಟು ರನ್ ಔಟ್ ಆಗೋದ್ರು ಗುರು. ಕಣ್ಣು ಮುಂದೆ ಆರ್ ಸಿ ಬಿ ತಂಡ ತತ್ತರಿಸ್ಕೊಂಡು ಹೋಗ್ತಾ ಇದ್ದಾರೆ. ವಿಡಿಯೋನ ಎಲ್ಲರಿಗೂ ಕೂಡ ಶೇರ್ ಮಾಡಿ. ಫಿಲಿಪ್ ಸಾಲ್ಟ್ ಅವರ ರನ್ಔಟು ಆರ್ ಸಿ ಬಿ ಇನ್ನಿಂಗ್ಸಲ್ಲೇ ಇಂಪ್ಯಾಕ್ಟ್ ಮಾಡಿದಂಥ ರನ್ಔಟು. ಆ್ಯಕ್ಚುಲಿ ರನ್ ಇರಲಿಲ್ಲ, ಓಡಿದ್ರು, ರನ್ಔಟ್ ಆದರು, ಕೈಗೆ ಹೊಡೆದ್ಬಿಟ್ಟು ಓಡಿದ್ರು. ಮಿಸ್ಟೇಕ್ ಇದ್ದಿದ್ದು ಸಾಲ್ಟ್ದೆ, ಆದರೆ ಸಾಲ್ಟ್ ಇನ್ನಿಂಗ್ಸ್ ಮಾತ್ರ ಸಾಕತ್ತಾಗಿತ್ತು ಗುರು.